ಮೊದಲನೇದಾಗಿ ಬಿ ಉಮೇಶ್ ಅವರು ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎರಡನೇದಾಗಿ ಇಲ್ಲಿ ನೋಡಿ, ಎರಡನೇದಾಗಿ ಈಶ್ವರಾಚಾರ್ಯ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಕಾರ್ಯಾಧ್ಯಕ್ಷರಾಗಿ ಶ್ರೀ ಬಾಬು ಪತ್ತಾರ್ ಅವರು ಆಯ್ಕೆಯಾಗಿದ್ದಾರೆ. ಬನ್ನಿ ದಯವಿಟ್ಟು ಬಾಬು ಪತ್ತಾರ್ ಅವರು. ಮತ್ತೆ ಒಂದ್ ನಿಮಿಷ, ಒಂದೇ ನಮ್ಮ.
ಈ ದಿನ ವಿಶ್ವಕರ್ಮ ಸಮಾಜದ ಈ ಚುನಾವಣೆಯಲ್ಲಿ ನಾವು ಎಲ್ಲಾ ಜಿಲ್ಲೆಯಿಂದನೂ ಒಬ್ಬೊಬ್ಬ ನಿರ್ದೇಶಕರಾಗಿ ಗೆದ್ದು ಬಂದು ಮತ್ತು ಬೆಂಗಳೂರು ಮತ್ತು ನಗರ ಜಿಲ್ಲೆಯಿಂದ, ಗ್ರಾಮಾಂತರ ಜಿಲ್ಲೆಯಿಂದ 12 ಜನ ನಿರ್ದೇಶಕರುಗಳು ಇವತ್ತು ಗೆದ್ದು ಬಂದು ಈ ಒಂದು ಶುಭ ಸಮಾರಂಭದಲ್ಲಿ ನನಗೆ ಈಶ್ವರಾಚಾರ್ಯ ನನ್ನನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಬಾಬು ಪತ್ತಾರನ್ನು ಕಾರ್ಯಾಧ್ಯಕ್ಷರಾಗಿ ಮತ್ತು ಗೌರವಾಧ್ಯಕ್ಷರಾಗಿ ಉಮೇಶ್ವರನ್ನು ನೇಮಕ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ, ಕುಲ ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಸಹ ಈ ಒಂದು ಸಮಾರಂಭದ ಮುಖೇನ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಮತ್ತು ನಮ್ಮ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು 3 ಜನನೂ ಸಹ ಪಣ ತೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸೇವೆಯನ್ನು ನಮ್ಮ ಸಮಾಜದ ಒಂದು ಕ್ಷೇಮಾಭಿವೃದ್ಧಿಗೋಸ್ಕರನೇ ಇಟ್ಟಿರ್ತೇವೆ ಅಂತ ಈ ಸಮಾರಂಭದಲ್ಲಿ ಹೇಳಲು ನಾನು ಇಚ್ಛಿಸುತ್ತೇನೆ. ಮತ್ತು ನಮ್ಮ ಬಿಡದಿಯಲ್ಲಿರ್ತಕ್ಕಂಥ ಜಾಗದಲ್ಲಿ ನಾವು ಒಂದು ಭವನ ಮತ್ತು ಅಲ್ಲಿ ಕೂಡ ಹಾಸ್ಟೆಲ್ ಕಟ್ಟಬೇಕು. ಮತ್ತು ಸಂಪಂಗಿ ರಾಮನಗರದಲ್ಲಿರ್ತಕ್ಕಂಥ ಜಾಗದಲ್ಲೂ ಕೂಡ ನಾವು ಸಮಾಜಕ್ಕೆ ಅನುಕೂಲ ಆಗುವಂತೆ ಆರ್ಥಿಕವಾಗಿ ಸದೃಢವಾಗಿ ಆರ್ಥಿಕವಾಗಿ ಲಾಭ ಗಳಿಸೋದಕ್ಕೆ ಅಲ್ಲಿ ಕೂಡ ನಾವು ಒಂದು ಕಟ್ಟಡವನ್ನು ನಿರ್ಮಿಸಲು ಗುರಿ ಇಟ್ಕೊಂಡಿದ್ದೇವೆ. ಮತ್ತು ಈ ಕಟ್ಟಡವು 80 ವರ್ಷಗಳ ಹಳೆಯ ಕಟ್ಟಡ ಆಗಿದ್ದರಿಂದ ಈ ಕಟ್ಟಡದಲ್ಲಿ ಕೂಡ ಸರ್ಕಾರದಿಂದ ಮತ್ತು ನಮ್ಮ ಬಾಂಧವರಿಂದ, ಕುಲ ಬಾಂಧವರಿಂದ ದೇಣಿಗೆ ಪಡೆದು ಈ ಕಟ್ಟಡದಲ್ಲಿ ಅತಿ ಹೆಚ್ಚಿನ ಬಹುಮಹಡಿ ಕಟ್ಟಡವನ್ನು ಕಟ್ಟಿ ನಮ್ಮ ಸಮಾಜಕ್ಕೆ ಆರ್ಥಿಕವಾಗಿ ಲಾಭ ಬರೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಧ್ಯೇಯವನ್ನು ಇಟ್ಕೊಂಡಿದ್ದೇವೆ. ಜೈ ಹಿಂದ್, ಜೈ ವಿಶ್ವಕರ್ಮ.